ಫ್ರೆಂಡ್ಸ್, ನಾವೀಗ ಎಲ್ಲಿ ಬಂದಿದ್ದೇವೆ ಗೊತ್ತುಂಟಾ? ನಮ್ಮ ಕರೆಕ್ಟ್ ಭಾರತದ ನಡುವಲ್ಲಿದ್ದೇವೆ. ಇಲ್ಲಿ ನೋಡಿ, ಮ್ಯಾಪ್ ಅಲ್ಲಿ ಮ್ಯಾಪ್ ಅಲ್ಲಿ ನೋಡಿ, ನಾವು ನಡುವಲ್ಲಿದ್ದೇವೆ.
ಹರೇ ರಾಮ ಹರೇ ಕೃಷ್ಣ. ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ.
ಸೊ ನಾವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಇವತ್ತು ನಾವು ಆ, ಕಾಶಿಗೆ ಹೊರಡ್ತಾ ಇದ್ದೇವೆ.
ನಮ್ಮ ಅಪ್ಪನ ಅಸ್ಥಿ ವಿಸರ್ಜನೆ ಮಾಡಲಿಕ್ಕೆ.
ಯಾಕೆ? ಹೌದು, ಅಸ್ಥಿ ವಿಸರ್ಜನೆಗೆ ಅಂತ ಕಾಶಿಗೆ ಹೊರಡ್ತಾ ಇದ್ದೇವೆ.
ಅಪ್ಪ ತೀರಿ ಹೋಗಿ ಒಂದು ವರ್ಷ ಆಯಿತು, ಅದಕ್ಕಾಗಿ.
ಹೌದು, ಅದಕ್ಕೆ ನಾವು ಆ, ಮೊದಲೇ ಆಸ್ತಿ ಎಲ್ಲ ನಾವು ತೆಗೆದಿಟ್ಟಿದ್ವಿ. ಸೊ ನಿನ್ನೆ ಭಟ್ರು ಬಂದು ಶುದ್ಧ ಎಲ್ಲ ಮಾಡಿ ಹೋಗಿದ್ದಾರೆ. ಆ, ಹಾಗೆ ಇವತ್ತು ಅಸ್ಥಿ ತಕೊಂಡು ನಾವು ಇವತ್ತು ಕಾಶಿಗೆ ಹೊರಡುವ ಅಂತ.
ನಾನು, ನನ್ನ ಅಕ್ಕ ಮತ್ತು ನನ್ನ ಅಮ್ಮ ಮತ್ತು ನನ್ನ ಅಣ್ಣ ಹೋಗ್ತಿದ್ದೇವೆ ಕಾಶಿಗೆ.
ಒಂಬತ್ತು ಗಂಟೆಗೆ ಅಲ್ಲ, ಎಂಟು ಗಂಟೆಗೆ ಇಲ್ಲಿಂದ ಬಸ್ ಉಂಟು. ಆ,
ಒಂಬತ್ತು ಗಂಟೆಗೆ.
ಅಲ್ಲ, ನಾಳೆ ಒಂಬತ್ತು ಗಂಟೆಗೆ ಟ್ರೈನ್, ಬೆಳಗ್ಗೆ ಒಂಬತ್ತು ಗಂಟೆಗೆ ಟ್ರೈನ್ ಅಲ್ಲಿಂದ ಬ್ಯಾಂಗ್ಳೂರಿಂದ.
ಹಾ.
ಸೊ ಈಗ ನಾವು ಬ್ಯಾಂಗ್ಳೂರ್ ತನಕ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಸೊ ಆಯಿತು, ಎಲ್ಲ ರೆಡಿ ಎಲ್ಲ ಆಯಿತು ಕಾಶಿಗೆ ಹೋಗಲಿಕ್ಕೆ.
ನಾಳೆ
ಇನ್ನು ನಾವು ಇಲ್ಲಿಂದ ಹೊರಡುದೊಂದು ಬಾಕಿ. ಮತ್ತೆ ನಾಳೆ ಬೆಳಗ್ಗೆ ಬ್ಯಾಂಗ್ಳೂರಿಂದ ಟ್ರೈನ್ ಹತ್ತಿದ್ರೆ
ಜೈಲಲ್ಲಿ ಟ್ರಾವೆಲ್.
ಜೈಲಲ್ಲಿಯ ನಿಮ್ಗೆ ಖುಷಿ ಆಗ್ಲಿಕ್ಕಿಲ್ವಾ ಟ್ರೈನ್?
ಯಾಕೆ? ಹ್ಮ್.
ಎರಡು ದಿನ ಕಂಟಿ ಹಾ, ಅದು ಕೂಡ ಎ ಸಿ ಕೋಚ್.
ಆದರೆ ಎ ಸಿ ಅಲ್ವಾ?
ಹೇಗಾಗ್ತದೆ ಅಂತ ಅಂತ ಗೊತ್ತಿಲ್ಲ.
Tyre A C.
ಎರಡು ಎರಡು ದಿನ ನಾವು ಜರ್ನಿ ಮಾಡುದು ಫಸ್ಟ್ ಟೈಮ್ ಕಂಟಿನ್ಯೂ ಆಗಿ. ಎರಡು ದಿನ ಪ್ಲಸ್ ಇಲ್ಲಿಂದ ಬ್ಯಾಂಗ್ಳೂರಿಗೆ ಟೋಟಲ್ ಮೂರು ದಿನ ಆಗುದಿಲ್ವಾ?
One day two night, total ಮೂರು ದಿನ ಆಗಿದೆ. ಒಂದು ನೈಟ್, ಹಾ, ಎರಡು ನೈಟ್ ಒಂದು ಡೇ.
She.
ನಾಳೆ ಬೆಳಗ್ಗೆ ಕುತ್ಕೊಂಡ್ರೆ ಅದ್ರ ನಾಡಿದ್ದಲ್ಲ, ಅದ್ರ ನಾಡಿದ್ದು ನಾವು ಮುಟ್ಟುದು, ಗೊತ್ತಾಯ್ತಾ? ಮೂರು ದಿವಸ ಬೇಕು. ಆ, ನಾವು ಆ, ಅಲ್ಲಿ ಕಾಶಿಗೆ ಹೋಗಿ, ಕಾಶಿ ಡೈರೆಕ್ಟ್ ಕಾಶಿಗೆ ಹೋಗುದಲ್ಲ, ಫಸ್ಟ್ ಪ್ರಯಾಗರಾಜಿಗೆ ಹೋಗಿ, ಅಲ್ಲಿ ತ್ರಿವೇಣಿ ಸಂಗಮಕ್ಕೆ ಹೋಗಿ, ಅಲ್ಲಿ ಅಸ್ಥಿ ವಿಸರ್ಜನೆ ಮಾಡಿ, ನೆಕ್ಸ್ಟ್ ಡೇ ಗಯಾಕ್ಕೆ ಹೋಗಿ, ಅದರ ನೆಕ್ಸ್ಟ್ ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಟೋಟಲ್ ಐದು ದಿವಸ ನಾವಲ್ಲಿರ್ತೇವೆ. ಆ, ಮತ್ತೆ ನಾವು ಅಲ್ಲಿಂದ ಹೊರಡ್ತೇವೆ.
ಸೊ ಅಲ್ಲಿ ತನಕ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಇದೆ ಅಲ್ಲ? ಹೌದೌದೌದು, ಇದೆ. ನಮ್ಮ ಜರ್ನಿ. ವಿನೀಶ್ ನೋಡಿ, ಒಮ್ಮೆ ಕೆಳಗೆ ಒಮ್ಮೆ ಮೇಲೆ ಹಾರ್ತಾ ಇದ್ದಾನೆ ಮಂಗನ್ ತರ. ಒಂದು ಸಮಾಧಾನ ಇಲ್ಲ ಅವನಿಗೆ, ಒಮ್ಮೆ ಕೆಳಗೆ ಒಮ್ಮೆ ಮೇಲೆ ಹೋಗ್ತಾ ಇದ್ದಾನೆ.
ವಿಂಡೋ ಸೀಟ್ ಯಾಕೆ?
ಒಮ್ಮೆ ಮೇಲೆ ಹೋಗ್ತಾನೆ, ಕೆಳಗೆ ಹೋಗ್ತಾನೆ, ಎಷ್ಟು ಜಗಳ ಮಾಡ್ತಾನೆ ಗೊತ್ತಾ?
ನಿನ್ನ ಸೀಟ್ ಕೆಳಗೆ ಅಲ್ವಾ? ಏಯ್ ನೋಡಿ, ನಾನ್ ನಾನಿಲ್ಲಿ ಮೇಲ್ಗಡೆ ವಿಂಡೋ ಸೀಟ್ ಹತ್ರ ಕುತ್ಕೊಂಡಿದ್ದೇನೆ, ಅವನು ನನಗೆ ಕುತ್ಕೊಳ್ಳಿಕ್ಕೆ ಬಿಡುದಿಲ್ಲ.
ವಿನೀಶ್ ಜೋರಾಗಿದ್ದಾನೆ ಈಗ. ವಿನೀಶ್ ಜೋರಾಗಿದ್ದಾನೆ,
ವಿನೀಶ್ ಜೋರಾಗಿದ್ದೇನೆ ಬಸ್ಸಿಗತ್ತಿ, ನನ್ನನ್ನು ದೂಡ್ಬೇಡ.
ಅವನು ಗಂಡಸ ಈಗ ಜೋರಾಗಿದ್ದಾನೆ.
ನೋಡಿ ಅಂತೆ, ಆದ್ರೂ ತಳ್ಳಿ ತಳ್ಳಿ ವಿಂಡೋ ಸೀಟಲ್ಲಿ ಕುತ್ಕೊಂಡ.
ಹೇಳ,
ಫ್ರೆಂಡ್ಸ್, ಮನೆಯಿಂದ ಬರುವಾಗ ಗಡಿಬಿಡಿ ಆಯಿತು, ಏನು ತಿನ್ನದೆ ಬಂದೆ. ಎಲ್ಲರೂ ವಿನೀಶ್ ಮತ್ತೆ ಅಮ್ಮ ಎಲ್ಲ ಸರಿ ತಿಂತಾರೆ, ನಾನು ಮಾತ್ರ ತಿನ್ನಲಿಲ್ಲ.
ಹಾಗೆಲ್ಲ ಹೇಳ್ಬೇಡಿ.
ಅದಕ್ಕೆ ಈಗ ಬಂದು ತಿಂತಾ ಇದ್ದೇನೆ ಬಸ್ಸಲ್ಲಿ.
ಇನ್ನೊಂದು ಸ್ವಲ್ಪ ಅಯೋಧ್ಯೆ ಹೋಗುವ ಟ್ರೈನ್
ಸೊ ಫ್ರೆಂಡ್ಸ್, ನಾವೀಗ ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೇವೆ. ಈ ಟ್ರೈನ್ ಅಯೋಧ್ಯೆಗೆ ಹೋಗ್ತದೆ, ಅಯೋಧ್ಯೆಗೆ ಹೋಗುವ ಟ್ರೈನ್ ಇದಕ್ಕೆ.
ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದ್ರೆ, ಬಾಳೆಗೊನೆ, ಬಾಳೆದು ಗಿಡ, ಪುಗ್ಗ, ಬಲೂನ್ಸ್ ಎಲ್ಲ ಇಟ್ಟಿದ್ದಾರೆ ಟ್ರೈನಿಗೆ.
ಹೌದು
ತುಂಬಾ ಖುಷಿ ಆಗ್ತದೆ. ಹೂ ಎಲ್ಲ ಹಾಕಿದ್ದಾರೆ. ನಾವು ಅ- ಇದು ಅಯೋಧ್ಯೆ ಅಂತ ಹೇಳುವ ಟ್ರೈನ್ ಅಂತ ಹೇಳುವಾಗ ನಮ್ಗೆ ಎಕ್ಸೈಟ್ ಆಗ್ತಾ ಉಂಟು, ನಾವ್ ಯಾಕೆ ಹೋಗುದಿಲ್ಲ ಅಂತ ಅಷ್ಟು ಖುಷಿ ಆಗ್ತಾ ಉಂಟು.
ಹೌದು, ಇದು ಮತ್ತೆ ಅಯೋಧ್ಯೆಗೆ ಹೋಗಿ ಬಂದಿರೋ. ಫೈನಲಿ ನಮ್ಮ ಟ್ರೈನ್ ಈಗ ಬಂತು. ಎಷ್ಟು ವಿನ್ನ ತುಂಬಾ ಎಕ್ಸೈಟೆಡ್. ವಿನ್ನ,
ನಮ್ಮ ಟ್ರೈನ್ ಅಲ್ಲ ಅಮ್ಮ,
ಇದು ನಮ್ಮ ಟ್ರೈನೇ.
ಅಲ್ಲ ಮಾರಿ, ಟ್ರೈನ್
ಅಲ್ಲಿ ನಮ್ಮ
ಈಗ ಬಂದು ನಿಲ್ಲ.
ಲೆವೆನ್ ಓ ಕ್ಲಾಕಿಗೆ.
ಅದೇ ಇದು
ಟ್ರೈನ್ ಹೊರಡುದು ಲೆವೆನ್ ಓ ಕ್ಲಾಕಿಗೆ.
ಇವಾಗ ಏನಂದ್ರೆ ಟ್ರೈನ್ ಬಂತು ನಮ್ದು. ಸೊ ನಾವು ಬೆಳಿಗ್ಗೆಯಿಂದ ಬ್ರೇಕ್ಫಾಸ್ಟ್ ಮಾಡಿರ್ಲಿಲ್ಲ. ಇವಾಗ ಟ್ರೈನಲ್ಲಿ ಕುತ್ಕೊಂಡು ಚಪಾತಿ ಮತ್ತೆ ಬಾಜಿ ತಿಂತಾ ಇದ್ದೇವೆ. ಹ್ಮ್, ವೈಶು ಏನಾದ್ರು ಹೇಳ್ತೀಯಾ?
ಎಂತ ಹೇಳುದು, ಟ್ರೈನ್ ಲೇಟ್ ಇವತ್ತು, ಒಂಬತ್ತು ಕಾಲಕ್ಕೆ.
ಒಂದು ಗಂಟೆ ಲೇಟು, ಒಂದು ಗಂಟೆ ಲೇಟು, ಎರಡು ಗಂಟೆ, ಸಾರಿ, ಎರಡು ಗಂಟೆ ಲೇಟ್.
ಒಂಬತ್ತು
ಹನ್ನೊಂದು ಕಾಲಕ್ಕೆ ಬಿಡ್ತದಂತಲ್ಲ.
ಆಕ್ಚುಲಿ ಟ್ರೈನ್ ಟೈಮು ಒಂಬತ್ತು ಕಾಲಕ್ಕೆ, ಬಟ್ ಇದು ಇಲ್ಲಿಂದ ಹೊರಡುದೇ ಹನ್ನೊಂದು ಕಾಲಾಗ್ತದಂತೆ. ಸೊ ಒಂದು ಗಂಟೆ ಹೊತ್ತು ಕಾಯ್ಬೇಕು.
Hello friends, welcome back to our channel ಅಂತ ಇವರು ಹೇಳಲಿಕ್ಕಿದ್ದಾರೆ, ನಾವು ಹೇಳಲ್ಲ. ಇವತ್ತು ಊಟದ ವಿಷಯಕ್ಕೆ ಬಂದ್ರೆ, ಇವತ್ತು ಬೆಳಗಿಂದ ರಾತ್ರಿ ತನಕ ನಾವು ಮನೆ ಊಟನ ತಿಂದ್ವಿ. ಈಗ ಈಗ ಏನಿಲ್ಲ,
ಮತ್ತೆ ಮಧ್ಯಾಹ್ನ ಬಿರಿಯಾನಿ ಯಾರು ತಿಂದದ್ದು? ಬಿರಿಯಾನಿ
ಬಿರಿಯಾನಿ ನೀವು ತಿಂದದ್ದು.
ಒಂದು ಸರಿ ಇವತ್ತು ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬ್ಯಾಂಗ್ಳೂರಲ್ಲಿ ಕೂತ್ವಿ.
ಒಂದು ಸಲ
ಇನ್ನು ನಾಳೆ
ಇವಾಗ ಒಂಬತ್ತು ಗಂಟೆ ಆಯ್ತು, ನೈಟ್ ಒಂಬತ್ತು ಗಂಟೆ ಆಯ್ತು.
ಇಲ್ಲ ಇಲ್ಲ.
ಸ್ಟಿಲ್ ನಾವು ನಾವು ಮನೆಯಿಂದ ಏನ್ ತಂದಿದ್ವಿ ಚಪಾತಿ ಬಾಜಿ ಅದನ್ನೇ ಯೂಸ್ ಮಾಡ್ಕೊಂಡ್ವಿ. ಮಧ್ಯಾಹ್ನ ಮಾತ್ರ ನಾವು ಒಳ್ಳೆ ಒಂದು ಬಿರಿಯಾನಿ ಊಟ ಮಾಡಿದ್ವಿ.
ಅಪ್ಪ
ಇಲ್ಲಿ ಟ್ರೈನಲ್ಲಿ ಮಾರ್ಕೊಂಡು ಬಂದ್ರು, ಬಿಸಿ ಬಿಸಿ ಇತ್ತು. ಸೊ ಅದನ್ನು ತಿಂದ್ವಿ.
ಆದ್ರೆ ಅದು ಬಿರಿಯಾನಿ ತರ ಇರ್ಲಿಲ್ಲ, ಅದು ಪಲಾವ್ ತರ ಇತ್ತು.
ಪಲಾವ್ ತರ ಇತ್ತು. ಸೊ ಪಲಾವ್ ತರ ಇತ್ತು.
ಹೌದು ಹೌದು.
ಟೇಸ್ಟ್ ಕೂಡ
ಹೌದು, ಹಾಗೆ ಇವಾಗ ಗಂಟೆ ಒಂಬತ್ತಾಯ್ತು. ನಮ್ದು ಚಪಾತಿ ತಿಂದಾಯ್ತು ರಾತ್ರಿಗೆ. ಆ, ಇನ್ನು ನಾವು ಮಲ್ಕೊಳ್ಬೇಕು. ಸೊ ಇನ್ನು ನಾವು ನೆಕ್ಸ್ಟ್
ಇನ್ನು ನಾಳೆ ಸಿಗ್ತೇವೆ, ನಾಳೆ ಸಿಗ್ತೇವೆ. ಸೊ ಅಲ್ಲಿ ತನಕ ನಮ್ಮ ವಿಡಿಯೋನ ನೋಡ್ತೀರಿ, ಲೈಕ್.
ವಿಡಿಯೋನ ನಾವು ಕಂಟಿನ್ಯೂ ಮಾಡ್ತೇವೆ. ನಾಳೆ ಕಾಫಿ ಜೊತೆ ನಿಮಗೆ ಸಿಗ್ತೇವೆ.
ಬಾಯ್.
ನಮ್ಮ ಅಕ್ಕ ಮೇಲೆ ಚೆನ್ನಾಗಿ ಮಲ್ಕೊಂಡಿದ್ದಾರೆ. ಈಗ ನಾವು ನಮ್ಮ ಅಕ್ಕ ಚೆನ್ನಾಗಿ ಮೇಲೆ ಮಲ್ಕೊಂಡಿದ್ದಾರೆ. ಈಗ ನಾನು ಎದ್ದದಷ್ಟೇ, ನನ್ನ ಅಮ್ಮ ನನ್ನನ್ನು ನೋಡ್ತಾ ನೋಡ್ತಾ ಇದ್ದಾರೆ. ಮತ್ತು ನಾವೀಗ ಹೈದ್ರಾಬಾದ್, ತೆಲಂಗಾಣ ಎಲ್ಲ ಕಳೆದು ಈಗ ನಾವು ಮಹಾರಾಷ್ಟ್ರದಲ್ಲಿದ್ದೇವೆ. ಇನ್ನು ರೀಚ್ ಆಗುದು ನಾಳೆ ಬೆಳಿಗ್ಗೆ. ಸೊ ಸಿಗ್ತೇವೆ ಕಾಫಿ ಜೊತೆಗೆ, ಲೈಟ್ ಕಾಫಿ, ಕಾಫಿ ವಡೆ ಎಲ್ಲದರ ಜೊತೆಗೆ.
ಸಿಗ್ತೇವೆ ಕಾಫಿ ಜೊತೆ.
ಸೊ ಅಲ್ಲಿ ತನಕ ಹೀಗೇನೆ ಸಪೋರ್ಟ್ ಮಾಡ್ತೀರಿ, ಹಾಗೇನೆ ಸಿಗ್ತಿರೋಣ.
ಹೇಗಿದ್ದೀರಿ ಎಲ್ರು? ಇವಾಗ ಬೆಳಿಗ್ಗೆ ಆಯ್ತು.
ಚೆನ್ನಾಗಿ.
ನಿನ್ನೆ ಕೂತಿದ್ದವರು ರಾತ್ರಿ ರಾತ್ರಿಯಾಗಿ ಈಗ ಬೆಳಿಗ್ಗೆ ಆಯ್ತು.
ಹೌದು, ಅದು ನಮಗೆ ಗೊತ್ತುಂಟು.
ಹಲ್ಲುಜ್ಜೋ ಹಲ್ಲುಜ್ಜೋಣ ಅಂತ ರೆಡಿ ಆಗ್ತಾ ಇದ್ದೀವಿ.
ಹೌದು, ಬೆಳಗ್ಗೆ ಎದ್ದು ಹೊರಗೆ ನೋಡುವಾಗ ಉಂಟಲ್ಲ, ಎಷ್ಟು ಚಂದ ವ್ಯೂ ಇತ್ತು ಗೊತ್ತಾ?
ಇಲ್ಲಿ ಒಂದು ಪ್ರಾಬ್ಲಮ್, ನಮ್ಗೆ ಕಾಫಿಯೇ ಬರ್ತಾ ಇಲ್ಲ. ಎಲ್ಲ ಟ್ರೈನಲ್ಲಿ ನಿನ್ನೆಯಿಂದ ಈಗ ತನಕ ಟೀ ಚಾಯ್ ಚಾಯ್ ಅಂತ ಮಾಡ್ತಾ ಇದ್ದಾರೆ.
ಬರೀ ಟೀ.
ನಮ್ಗೆ ಕಾಫಿ ಕುಡಿದ ಅಭ್ಯಾಸ, ನಿನ್ನೆಯಿಂದ ಕಾಫಿನೇ ಇಲ್ಲ. ಇವತ್ತಾದ್ರೂ ಎಲ್ಲಿಯಾದ್ರೂ ಸ್ಟೇಷನ್ ಅಲ್ಲಿ ಕಾಫಿ ಸಿಗುತ್ತಾ ಅಂತ ನೋಡಿ.
ಸೊ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಇವಾಗ ಚಹಾ ಕುಡಿತಾ ಇದ್ದೇನೆ ನಾನು ಮತ್ತೆ ವಿನ್ನು.
ಕಾಣ್ತಿದ್ಯಾ?
ಅನ್ನ ಬೇಡ,
ಕಾಫಿಗೆ ಕಾಫಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯ್ತು, ಕಾಫಿ ಬರಲೇ ಇಲ್ಲ.
ಸಾಕಾಯ್ತು.
ಇವಾಗ ನೋಡಿದ್ರೆ ನಾವು ಟೀ ಕುಡಿತಾ ಇದ್ದೇವೆ. ನಾನು ಕುಡಿತಾ ಇಲ್ಲ, ಇವರೆಲ್ಲ ಟೀ ಕುಡಿತಾ ಇದ್ದಾರೆ.
ಹೌದು, ಮತ್ತೆ ನಿನ್ನೆ ತಂದ ಚಪಾತಿ ಬಾಜಿ ನಿನ್ನೆಗೆ ಖಾಲಿ ಆಯ್ತು. ಇವತ್ತು ನಾವು ಟ್ರೈನಲ್ಲಿ ಏನ್ ಸಿಗ್ತದೆ, ಬರ್ಲಿಲ್ಲ, ಏನ್ ಸಿಗ್ತದೆ ಟ್ರೈನಲ್ಲಿ ಅಂತ ಎಲ್ಲ ನಾನು ನಿಮ್ಗೆ ಹೇಳ್ತಾ ಇರ್ತೇನೆ.
ಎಂತ ಇಷ್ಟರ ತನಕ ಬ್ರೇಕ್ಫಾಸ್ಟ್ ಬರಲಿಲ್ಲ.
ಟ್ರೈನಲ್ಲಿ ನಾವಿವತ್ತು ಏನೆಲ್ಲ ತಿಂತೇವೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಸಾಕ್. ನಾವು ಕಡಲೆ ತಕೊಂಡ್ವಿ, ಟ್ರೈನಲ್ಲಿ ಮಾರ್ಕೊಂಡು ಬರ್ತಾ ಇದ್ರು.
ಅದ್ರ ಕಡ್ಲೆ.
ಕಡಲೆ ಮತ್ತೆ ಅದಕ್ಕೆ ಕ್ಯಾಬೇಜ್, ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ.
ಒಂಬತ್ತುವರೆ ತನಕ ಕಾದ್ವಿ ಇಡ್ಲಿ ಸಾಂಬಾರ್ ಬರ್ತದೆ ಅಂತ.
ಹೌದು, ಬರೀ ಉಪ್ಪಿಟ್ಟೆ ಮಾರ್ಕೊಂಡು ಬರ್ತಾ ಇದ್ರು.
ಇಲ್ಲಿ ಇಡ್ಲಿ, ಹೌದು, ಉಪ್ಮಾಮ್ ಉಪ್ಮಾಮ್ ಅಂತ ಉಪ್ಪಿಟ್ಟೆ ಮಾರ್ಕೊಂಡು ಬಂದರು.
ಸೊ ಹೌದು
ಸೊ ನಾವು ಇವಾಗ ಒಂದು ಸ್ಪೆಷಲ್ ಕಡಲೆ, ಇದು ಹಸಿ ಕಡಲೆ, ಹಸಿ ಕಡಲೆಗೆ ಕ್ಯಾಬೇಜ್, ನೀರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಉಪ್ಪು ಮತ್ತೆ ಉಪ್ಪು ಮತ್ತೆ ಲಿಂಬು ಹಾಕಿದ್ದಾರೆ.
ಟೊಮೆಟೊ.
ತುಂಬಾ ಟೇಸ್ಟಿ ಆಗಿದೆ.
ಹೌದು,
ವಿನೀಶ್ ಸಹ ತಿಂತಾ ಇದ್ದಾನೆ.
ಮಾತಾಡು.
ಪಾತ್ರೆ.
ನಮ್ಮ ಊಟ ಬಂತು ಈಗ. ಎಂತದು ಬಿರಿಯಾನಿಯ ಚಪಾತಿ ಎಂತದು?
ಅಲ್ಲ, ಜಸ್ಟ್ ಚಪಾತಿ ಮತ್ತೆ ಪನ್ನೀರ್ ಕುರ್ಮಾ.
ಹಾ, ಚಪಾತಿ ಮತ್ತೆ ಪನ್ನೀರ್ ಕೂರ್ಮ. ನಾವು ಮೊದಲೇ ಆರ್ಡರ್ ಕೊಟ್ಟಿದ್ವಿ. ಸೊ ಈಗ ಬಂತು ನಮ್ಮ ಆರ್ಡರ್ ನೋಡಿ, ನಾವೀಗ ತಿನ್ಬೇಕು.
ನಾವು ಎರಡೇ ಆರ್ಡರ್ ಮಾಡಿದ್ದು, ಅದು ಟೇಸ್ಟ್ ಆಗಿದ್ರೆ ಮತ್ತೆ ತಕೊಳ್ಳೋಣ ಅಂತ.
ಹಾ ಸರಿ. ಇವ ನೋಡಿ ಇಲ್ಲಿ ಕುರ್ಕುರೆ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾನೆ.
ಈ ಒಂದು ಊಟದ ಟೈಮಿಗೆ ಕುರ್ಕುರೆ ಹೋಗ್ತಾ ಉಂಟು. ಊಟ ಮಾಡಲ್ವಾ ನೀನು?
ಮತ್ತೆ ತಿನ್ನು ವಿನ್ನ,
ಮತ್ತೆ ತಿನ್ನುವಿಲ್ಲ.
ಈಗ ಊಟ ಟೈಮ್.
ಇಷ್ಟು ನಿಮಗೆ.
ನೋಡಿ ಅವರೀಗ ಊಟ ಟೈಮಿಗೆಲ್ಲ ಎಂತ ಕೊಡ್ತಾ ಇದ್ದಾರೆ ಬಿರಿಯಾನಿ.
ಊಟದಲ್ಲಿ ನಾನು ನೋ
ಚೆನ್ನಾಗುಂಟಾ
ಹಾ, ಚೆನ್ನಾಗುಂಟು.
ವಿನು? ವಿನೀಶ್ ಹೇಗುಂಟು?
ಚೆನ್ನಾಗುಂಟಾ?
ಹ್ಮ್.
ಫ್ರೆಂಡ್ಸ್, ನಾವೀಗ ಎಲ್ಲಿ ಬಂದಿದ್ದೇವೆ ಗೊತ್ತುಂಟಾ? ನಮ್ಮ ಕರೆಕ್ಟ್ ಭಾರತದ ನಡುವಲ್ಲಿದ್ದೇವೆ. ಇಲ್ಲಿ ನೋಡಿ ಮ್ಯಾಪ್ ಅಲ್ಲಿ, ಮ್ಯಾಪ್ ಅಲ್ಲಿ ನೋಡಿ ನಾವು ನಡುವಲ್ಲಿದ್ದೇವೆ. ನಮ್ಮ ಜರ್ನಿ ಇಲ್ಲಿ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಆಗಿದೆ, ಯು ಪಿ ತನಕ ಹೋಗ್ಬೇಕು, ಉತ್ತರ ಪ್ರದೇಶ ತನಕ. ನಾವೀಗ ನಡುವಲ್ಲಿದ್ದೇವೆ. ಆ, ಎಂತ ಅನಿಸ್ತಾ ಉಂಟು ವಿನ್ನ? ನಾವು ಎಷ್ಟು ಗಂಟೆಗೆ ಮುಟ್ಟಬಹುದು ಇನ್ನು ಕೂಡ?
ನಾಳೆ ಬೆಳಿಗ್ಗೆ.
ನಾಳೆ ಬೆಳಗ್ಗೆ ಮುಟ್ತೇವೆ ನಾವು, ಒಂದು ನಾಲ್ಕು ಐದು ಗಂಟೆಗೆ ಮುಟ್ತೇವೆ.
ಹೇಳ್ಬೇಡಿ ಅಕ್ಕ, ಎಷ್ಟು ಸರ್ತಿ ಹೇಳೋದು ನಿಮಗೆ?
ಆಯ್ತು, ಸಾರಿ ವಿನೀಶ್, ವಿನ್ ಅಂತ ಹೇಳುದಿಲ್ಲ.
ನೀವು ಬರೀ ಬರೀ.
ಅಮ್ಮ ನೋಡಿ ಎದ್ದು
ಹಾಯ್.
ನಿದ್ದೆ ಆಯ್ತು ಅವರದ್ದು.
ಗಟ್ಟಿ ನಿದ್ದೆ ಬಂತು, ಇನ್ನು ರಾತ್ರಿ ನಿದ್ದೆ ಮಾಡ್ಲಿಕ್ಕಿಲ್ಲ, ಎದ್ದು ಕೂತ್ಕೊಳ್ಳುದು.
ಹಲೋ ಫ್ರೆಂಡ್ಸ್, ಹರೇ ರಾಮ ಹರೇ ಕೃಷ್ಣ. ಇವತ್ತು ನಾವು ಟ್ರೈನಲ್ಲಿದ್ದೇವೆ ಅಂತ ತಮಗೆ ಎಂತೂ ಗೊತ್ತುಂಟು. ಅದೇ ನನ್ನ ಅಮ್ಮ ಇವತ್ತು ನೈಟಿಗೆ ಏನೆಲ್ಲ ತಿಂತಿದ್ದಾರೆ. ನಮಗೆ ಇದೇ ಇಷ್ಟ ಆಗುದು ನನ್ನ ಅಮ್ಮನಿಗೆ, ಯಾಕೆಂದ್ರೆ ಅವರು ತುಂಬ ದಿನ ಆದ್ಮೇಲೆ ಈ ಥರ ಸಾಂಪ್ರದಾಯಿಕ ಚಪಾತಿ ಮತ್ತು ಬಾಜಿ ತಿಂತಿರೋದು. ಹಾಗೇನೆ ನನ್ನ ಅಕ್ಕ, ನಾನು ನಿಮಗೆ ಬೆಳಿಗ್ಗೆನೆ ತೋರಿಸಿರೋ ಹಾಗೆ ನನ್ನ ಅಕ್ಕ ತುಂಬ ಗಾಢ ನಿದ್ರೆಯಲ್ಲಿದ್ರು. ಆದರೆ ಈಗ ಎದ್ದು ಏನೋ ಪನ್ನೀರೇನೋ ತಿಂತಿದ್ದಾರೆ.
ಹಾ.
ಏ ಅದು ತೆಗಿ, ಅದರಲ್ಲಿದ್ದದ್ದು ತೆಗಿ, ನಂಗೆ ಪನ್ನೀರೇ ಸಿಗ್ಲಿಲ್ಲ.
ನನ್ನ ಅಮ್ಮ ಎಷ್ಟು ದೊಡ್ಡ ಡಬಲ್ ಬುಲ್ಡೋಸರ್ ಅಂದ್ರೆ ಪನ್ನೀರ್ ನೋಡಿ ಅಂತ ಲೆಕ್ಕ ಇರಷ್ಟು ಹಾಕೋತಿದ್ದಾರೆ.
ಅಲ್ಲ, ಇವರಿವರೇ ಪನ್ನೀರ್ ತಿನ್ನೋದು, ನಂಗೆ ಪನ್ನೀರೇ ಸಿಕ್ಲಿಲ್ಲ, ಅಲ್ಲಿ ಬಟಾಣಿ ತಿಂತಾ ಇದ್ದೇನೆ ನಾನು.
ಫೈನಲಿ ಫ್ರೆಂಡ್ಸ್, ನಾವು ಡೆಸ್ಟಿನೇಷನ್ ಅಲ್ಲಿ ರೀಚ್ ಆದ್ವಿ.
ಫೈನಲಿ ರೀಚ್ ಆದ್ವಿ. ಟ್ರೈನಲ್ಲಿ ಅಂತೂ ಸಖತ್ ಬೋರ್.
ಬೇಜಾರಾಗ್ತಾ ಉಂಟು ಟ್ರೈನ್ ಬಿಟ್ಟು ಹೋಗ್ಲಿಕ್ಕೆ. ಇದು ಮೂರು ದಿವಸ ಆಯ್ತು ನಾವು ಸ್ನಾನ ಇಲ್ಲ, ಡ್ರೆಸ್ ಚೇಂಜ್ ಇಲ್ಲ, ಎಂತದೂ ಇಲ್ಲ. ಸೊ ಈಗ ಫಾಸ್ಟ್ ಆಗಿ ರೂಮಿಗೆ ಹೋಗಿ ಒಂದು ಫ್ರೆಶ್ ಅಪ್ ಆಗಿ ಬಿಡುವ.
ಇನ್ನೊಂದೆರಡು ಉಂಟು ಇಲ್ಲ.
ಸೊ ಫ್ರೆಂಡ್ಸ್, ನಾವೀಗ ಉತ್ತರ ಪ್ರದೇಶಲ್ಲಿ ಉತ್ತರ ಪ್ರದೇಶಿಗೆ ಬಂದು ನಾವು ರೂಮಲ್ಲಿ ಚೆಕ್ ಇನ್ ಆಗಿದ್ದೇವೆ. ಫುಲ್ ಸುಸ್ತಾಗಿ ಹೋಗಿದೆ. ರಾತ್ರಿ ಅಂತೂ ನಿದ್ದೆ ಇಲ್ಲ. ಮೂರು ದಿವಸ ನಾವು ನೈಟ್ ಟ್ರಾವೆಲ್ ಮಾಡಿದ್ದೇ ಆಯಿತು. ಈಗ ಬಂದು ಬಂದು ಫ್ರೆಶ್ ಅಪ್ ಆಗಿ ಮಲ್ಕೊಂಡಿದ್ದಾರೆ ಇಬ್ಬರು ಕೂಡ. ನಾನು ಕೂಡ ಮಲ್ಕೊಳ್ಬೇಕು. ಇವತ್ತು ನಮ್ಮದು ಎಂತ ಪ್ಲ್ಯಾನ್ ಇಲ್ಲ, ಮಧ್ಯಾಹ್ನ ನಂತರ ನೋಡಬೇಕು. ಮಧ್ಯಾಹ್ನ ನಂತರ ಎಲ್ಲಿಗೆಲ್ಲ ಹೋಗ್ಲಿಕ್ಕುಂಟು ಮಧ್ಯಾಹ್ನ ನಂತರ?
ಬೋಟಲ್ಲಿ ಹೋಗ್ಲಿಕ್ಕೆ ಉಂಟಲ್ಲ,
ಗಂಗಾವತಿಗೆಲ್ಲ ಹೋಗ್ಲಿಕ್ಕೆ ಉಂಟು.
ಹಾಂ,
ಗಂಗಾರತಿ ನೋಡ್ಲಿಕ್ಕೆ ಉಂಟು.
ಗಂಗಾರತಿ ಅದು ಅಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆ ನಡೀತದೆ.
ಗಂಗಾ ರತಿ ಅಲ್ಲ.
ಮತ್ತೆ ಬೋಟಲ್ಲಿ ಹೋಗುವಾಗ ಬೋಟಲ್ಲಿ ಹೋಗ್ಲಿಕ್ಕೆ ಉಂಟು.
ಸೊ ಅದನ್ನು ನೋಡ್ಲಿಕ್ಕುಂಟು. ಹೌದು,
ಬೋಟಲ್ಲಿ ಹೋಗುವಾಗ ಘಾಟಿ ಸಿಗ್ತದೆ ಆಚೆ ಈಚೆ.
ಹಾ, ಬೋಟಲ್ಲಿ ಕೂಡ ಹೋಗ್ಲಿಕ್ಕುಂಟು.
ಅಲ್ಲ, ಇಲ್ಲಿ ಘಾಟ್ ಸೆಕ್ಷನ್ ಕೂಡ ಸಿಗ್ತದೆ. ನನಗಂತೂ ಈ ರೂಮ್ ಅಂದ್ರೆ ತುಂಬಾ ಖುಷಿ ಆಗ್ತದೆ. ನಾನು ಬರುವಾಗ ಅನ್ಕೊಂಡಿದ್ದೆ ನಂಗನ್ಸ್ತದೆ ಅಲ್ಲಿ ಎ ಸಿ ಎಲ್ಲ ಇರಲ್ಲ, ನಾನು ನಾನೇ ನಡ್ಕೊಂಡೇ ಹೋಗ್ಬೇಕು, ಮತ್ತೆ ಏನು ತುಂಬಾ ಗಲೀಜಿರ್ತದೆ ರೂಮ್ ಅಂತೆಲ್ಲ ಅನ್ಕೊಂಡಿದ್ದೆ.
ಇವಾಗ ಬನ್ನಿ.
ಆದ್ರೆ ಇಲ್ಲಿ ಎಷ್ಟು ಕ್ಲೀನ್ ಉಂಟು ರೂಮ್ ಎಲ್ಲ,
ಹೌದು,
ನಾವು ಮುಖ ಎಲ್ಲ
ನೋಡುವಾಗಲೇ ಖುಷಿ
ಬರುವಾಗ
ತೊಳ್ಕೊಂಡು ಫ್ರೆಶ್ ಅಪ್ ಆದ್ವಿ.
ಆಗ್ತದೆ. ಮತ್ತೆ ಬೆಡ್ ಎಲ್ಲ ತುಂಬಾ ಸಾಫ್ಟ್ ಉಂಟು.
ಈಗ ಒಬ್ಬೊಬ್ರೆ ಈಗ ಸ್ನಾನಕ್ಕೆ ಹೋಗ್ಬೇಕು.
ಬರುವಾಗ ನೋಡ್ಬೇಕಿತ್ತು, ರೋಡೆಲ್ಲ ಫುಲ್ ಎಲ್ಲ ಕಸ ಗಿಸ ಎಲ್ಲ.
ಅದು ಎಲ್ಲ ಕಡೆ ಅಲ್ಲ, ಅದು ಅದು ಖಾಲಿ ಸಿಟಿ ಕಡೆ ಎಲ್ಲ ಏನಾಗಿರ್ಲಿಲ್ಲ, ಖಾಲಿ ತಾಲೂಕೆಲ್ಲ ಮಾತ್ರ.
ಇಲ್ಲಿ ತುಂಬಾ ಗಲೀಜು.
ಊರು ಸತ್ಯ ಹೇಳ್ತೇನೆ, ಊರು ತುಂಬಾ ಗಲೀಜುಂಟು. ಬರುವಾಗ ಫುಲ್ ದಾರಿಯಲ್ಲಿ ಎಲ್ಲ ಎಲ್
ಊರಿಲ್ಲ, ಸಿಟಿ ಮಾತ್ರ.
ನಮ್ಗೆ ಇಲ್ಲಿ ಹೇಳ್ಬೋದು ಕರ್ನಾಟಕಕ್ಕೆ ಜೈ ಅಂತ, ಯಾಕಂದ್ರೆ ಕರ್ನಾಟಕ ಇದ್ದ ಕ್ಲೀನ್ ಒಂದು ಹತ್ತು ಹದಿನೈದು ಪರ್ಸೆಂಟ್ ಸಹ ಇಲ್ಲಿ ಇಲ್ಲ,
ಇಲ್ಲ, ಇಲ್ಲಿ ಇಲ್ಲ, ಅಷ್ಟು
ತುಂಬಾ ಗಲೀಜು.
ಕೇರಳದಲ್ಲಿ ಕೂಡ ಇಲ್ಲ ಕರ್ನಾಟಕ ಇರುವಷ್ಟು ಕ್ಲೀನ್.
ಗಲೀಜಿದೆ. ಸರಿ, ಆಯ್ತು, ಕೇರಳಕ್ಕೆ ಬಂದು ನೋಡು.
ನೀವು ಒಮ್ಮೆ ಬಂದು ನೋಡಿ ಕರ್ನಾಟಕಕ್ಕೆ.
ಓಕೆ ಫ್ರೆಂಡ್ಸ್, ನಾವೀಗ ನಾವೀಗ ರೆಸ್ಟ್ ಮಾಡಬೇಕು. ಇನ್ನು ಮಧ್ಯಾಹ್ನ ನಂತರ ನಮ್ದು ಏನಿದ್ರು ಪ್ಲ್ಯಾನ್ ಎಲ್ಲ ನಾವು ಮಾಡ್ತೇವೆ. ಸೊ ಬಾಯ್ ಬಾಯ್.
ನೀವು ನಮ್ಮ ಜೊತೆ ಇರಿ.
ಓಕೆ, ನೀವು ಕೂಡ ನಮ್ಮ ಜೊತೆ ಇರಿ ವಿಡಿಯೋದಲ್ಲಿ.
ಬಾಯ್.
ಬಾಯ್.
ರೂಮಿಂದ ಹೊರಗೆ ಬಂದು ಈಗ ನಮಗೆ ರೂಮಲ್ಲಿ ಕೂಡ ಬೋರ್ ಆಗ್ತಿತ್ತು, ಹಾಗೆ ತುಂಬ ಹಸಿವಾಗ್ತಿತ್ತು. ಅದಕ್ಕೆ ಇಲ್ಲಿದ್ದು ನೇಚರ್ ಮತ್ತೆ ಹಾಗೆಯೇ ಏನೆಲ್ಲ ಸಿಗ್ತದೆ, ಇದರ ಇಲ್ಲಿದ್ದು ಸ್ಪೆಷಲ್ ಏನು ಅಂತ ತಿಳ್ಕೊಂಡ್ ಬರೋಣ ಅಂತ ಹೋಗ್ತಿದ್ದೇವೆ. ಸ್ನಾನ ಮಾಡಿ ಅರ್ಧ ಗಂಟೆ ಮಲ್ಕೊಂಡು ರೆಸ್ಟ್ ಮಾಡಿ ಈಗ ಬರ್ತಿದ್ದೇವೆ ನೋಡಿ. ಸೊ ಊಟ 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 ಹಾ ತಿಂಡಿ
ತಿಂಡಿ ತಿಂಡಿ.
ಊಟ ಮಧ್ಯಾಹ್ನ ಇನ್ನು ಬೆಳಗ್ಗೆ ಎಂಟು ಗಂಟೆ ಆಗುದು.
ತಿಂಡಿ ತಿಂಡಿ. ನೀವು ಕೂಡ ಬನ್ನಿ, ನೀವು ಕೂಡ ತಿನ್ನಿ. ಹಾ, ಯು ಪಿ ಎಲ್ ಸ್ಪೆಷಲ್ ಏನಿರ್ತದೆ ನೋಡೋಣ. ನಾವು ಅಷ್ಟು ದೂರದಿಂದ ಊಟಕ್ಕೋಸ್ಕರ ಕುತ್ಕೊಂಡು ಬಂದ್ವಿ. ಅರೆ ನಮಗೋಸ್ಕರ ನಮಗೋಸ್ಕರ ದೇವರೇ ಇಲ್ಲಿ ಒಂದು ವಡಪಾವ್ ಮತ್ತೆ ಪೂರಿ ಮತ್ತೆ ಬೋಂಡ ಅಂಗಡಿಯನ್ನು ಸೃಷ್ಟಿ ಮಾಡಿದ್ದಾರೆ ಅಷ್ಟುಂಟು. ನಂಗೆ ಅಂತೂ ತುಂಬಾ ಖುಷಿ ಆಗ್ತುಂಟು, ತಿನ್ಬೇಕಂತ ಈಗಲೇ.
ನಾವು ಸಿಂಗಲ್ ಸಿಂಗಲ್ ವಡಪಾವ್ ತಕೊಂಡು ತಕೊಂಡು ಹೇಗುಂಟಂತ ಟೇಸ್ಟ್ ನೋಡಿ ಆಮೇಲೆ ಏನಾದರೂ ಆರ್ಡರ್ ಮಾಡುವ ಅಂತ.
लो जी.
ಆ, ನಿನ್ನೆಯಿಂದ ಎಂತ ತಿನ್ಲಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗಿ ಮಲ್ಕೊಂಡು ಇವಾಗ ಎದ್ದು ಏನಾದ್ರು ಉಂಟಾ ಅಂತ ನೋಡ್ಲಿಕ್ಕೆ ಬಂದ್ವಿ.
ನಾನು ವಡಪಾವ್ ತಿಂದು ನಂಗೆ ಇಷ್ಟ ಆಗಿ ನಾನು ಪ್ಲೇಟ್ ತಗೊಂಡು ಇಲ್ಲಿ ಇದು ಸಾಮಾನ್ಯ ವಡಪಾವ್ ಅಲ್ಲ, ನಂಗೆ ಆಶ್ಚರ್ಯ ಆಯ್ತು. ನಮ್ಮ ಕರ್ನಾಟಕದಲ್ಲಿ ವಡಪಾವ್ ಸಿಗಲ್ಲ, ಬಾಂಬೆ ವಡಪಾವ್. ಅವ್ರು ಇಲ್ಲಿ ಯು ಪಿ ಬಾಂಬೆ ವಡಪಾವ್. ನಂಗೆ ಅಂತ ತುಂಬಾ ಖುಷಿ ಆಯ್ತು. ನನ್ನ ಇನ್ನೊಂದು ಆರ್ಡರ್ ಬಂತು, ಬಾಂಬೆ ವಡಪಾವ್ ಇನ್ನೊಂದು. ಇದು ಅರ್ಧಕ್ಕಿಂತ ಚೆನ್ನಾಗಿರ್ಬೋದು ನೋಡಿ ಅಂತೆ, ಖಾರ ಖಾರದ್ದೇನೋ ಉಂಟು. ಸ್ಮೆಲ್ ಬೇರೆ ಖಾರ.
ಈಗ ತಿಂಡಿ ತಿಂದು ಈಚೆ ಸೈಡ್ ಬಂದದ್ದು. ಈಚೆ ಸೈಡ್ ಬರುವಾಗ ನಮ್ಗೆ ಪೇರಳೆದ್ದು ಶಾಪ್ ಕಂಡಿತು ನೋಡಿ. ಒಂದು ಏಳೆಂಟು ಪೇರಳೆ ಇರ್ಬೋದು. ಅದರಲ್ಲಿ ಕೂಡ ಅವರು ಹೇಗೆ ಬಿಸ್ನೆಸ್ ಮಾಡ್ತಿದ್ದಾರೆ ನೋಡಿ. ಅದಕ್ಕೆ ಪೇರಳೆಗೆ ಮಸಾಲೆ ಎಲ್ಲ ಹಾಕಿ ಅವನು ಬಾರಿ ಎಕ್ಸೈಟೆಡ್ ಆಗಿದ್ದಾನೆ ಅವನು ತಿನ್ಲಿಕ್ಕೆ. ಫಸ್ಟಿಗೆ ಹೋಗಿ ನಿಂತಿದ್ದಾನೆ. ಸೊ ಅಲ್ಲಿ ಹೋಗಿ ಟೇಸ್ಟ್ ನೋಡಿ ಬರುವ ಬನ್ನಿ.
ನಮ್ಮ ಮಾಲ್ ಉಂಟು.